ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವರ್ಕ್ ಬಂದು ವ್ಯವಸಾಯ ನೋಡ್ತಿರ್ಬೋದು. ಇವತ್ತ ಬಾಳೆ ಗಿಡದಲ್ಲಿ, ಅಡಿಕೆ ಗಿಡದಲ್ಲಿ ಕಳೆ ಬ್ರಷ್ ಕಟ್ಟರ್ನ ಹೇಗೆ ಹೊಡಿತೀವಿ ಅನ್ನೋದನ್ನ ಒಂದು ಪುಟ್ಟ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ವಿಡಿಯೋನ ವಾಚ್ ಮಾಡಿ. ನೋಡ್ತಿರ್ಬೋದು, ತುಂಬ ಕಳೆ ಬೆಳೆದಿದೆ ಎಲ್ಲ ಪೂರ್ತಿ. ಇವಾಗ ನಮ್ಮ ಬ್ರಷ್ ಕಟ್ಟರ್ ಹೊಡಿಬೇಕು. ನೋಡ್ತಿರ್ಬೋದು, ಪೂರ್ತಿ ಈ ಸೈಡಿಂದ ಈ ಸೈಡ್ವರೆಗೂ ಪೂರ್ತಿ ಬ್ರಷ್ ಕಟ್ಟರ ಹೊಡಿಬೇಕು. ಇವಾಗ ಬ್ರಷ್ ಬ್ರಷ್ ಕಟ್ಟರ ಸ್ಟಾರ್ಟ್ ಮಾಡ್ತೀನಿ. ಯಾರೆಲ್ಲ ನಮ್ಮ ವಿಡಿಯೋನ ವಾಚ್ ಮಾಡ್ತಿದ್ದಾರೋ ಎಲ್ರಿಗೂ thanks. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಯವಸಾಯದ ನಮ್ಮ ರೈತರ ಶ್ರಮ ಎಷ್ಟಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ವಾಚ್ ಮಾಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡ್ತಿರ್ಬೋದು ಇವಾಗ ಕಳೆ ಹೊಡೆಯೋಕ್ಕೆ ಪೂರ್ತಿ ಎಲ್ಲ ಮಿಷಿನ್ನ ಪೆಟ್ರೋಲ್ ಹಾಕ್ಕೊಂಡು ಹಾಗೆ ವೈರ್ನೆಲ್ಲ ಸೆಟ್ ಮಾಡ್ಕೊಂಡಿದ್ದಾಯಿತು. ನೋಡ್ತಿರ್ಬೋದು ಇವಾಗ ಪೂರ್ತಿ ಇವಾಗ ಬ್ರಷ್ ಕಟ್ಟರಲ್ಲಿ ಕಳೆ ಹೊಡಿತಿದ್ದೀನಿ. ನೋಡ್ತಿರ್ಬೋದು ಇವಾಗ ಅಲ್ಲಿ ಒಂದು ಅಡಿಕೆ ಗಿಡ ಐತೆ ನಾನು ಹೊಡಿತಿರೋ ಜಾಗದಲ್ಲಿ. ಅಲ್ಲಿ ಇವಾಗ ಅಡಿಕೆ ಗಿಡನೇ ಕಾಣಿಸ್ತಿಲ್ಲ. ಇವಾಗೆಲ್ಲ ಪೂರ್ತಿ ಕಳೆ ಹೊಡಿತಂಗೆ ಹೊಡೆದಂಗೆ ಅಡಿಕೆ ಗಿಡ ಆ ಜಾಗದಲ್ಲಿ ಕಾಣಿಸ್ತದೆ. ನೋಡ್ತೀವಿ ನೋಡಿ ಹಂಗೆ ಹಂಗೆ ಗೇಟ್ ವಾಲು, ಆಮೇಲೆ ಮೈನ್ ಪ ಮೇನ್ ಪೈಪ್ ಹೋಗಿರೋದು ಇದೇ ಜಾಗದಲ್ಲಿ. ನೋಡಿ ಇವಾಗ ಅಡಿಕೆ ಗಿಡ ನೋಡಿ, ಅಲ್ಲಿ ಅಡಿಕೆ ಗಿಡ ಐತಿ, ಪೂರ್ತಿ ಅಷ್ಟು ಕಳೆ ಉಟ್ಕೊಂಡಿದೆ ಟ್ರೆಂಚ್ ಒಳಗೆ. ಇದನ್ನು ಟ್ರೆಂಚ್ ಒಂದು ಸರಿ ಮುಚ್ಚಿದ್ದೆ, ಆದರೆ ತಿರ್ಗಾ ಅಲ್ಲೇ ಇಷ್ಟು ಬೇರೆಯೇ ಒಂದು ನಾಲ್ಕು ತಿಂಗಳನೋ ಆಗಿರ್ಬೋದು ಅಷ್ಟೇ. ಆಲೇ ಎಷ್ಟು ಬೇರೆ ಇಷ್ಟೊಂಥರ ಕಳೆ ಬಂದಿದೆ. ತಿರ್ಗಾ ನಾನೇನು ಟ್ರೆಂಚ್ ಈಗಲೇ ಮುಚ್ಚಕ್ಕೆ ಹೋಗಲ್ಲ. ನೆಕ್ಸ್ಟ್ಗೆ ಏನಿದ್ರು ರೋಟ್ರಿ ಮಿಷಿನಲ್ಲಿ ಟ್ಯಾಕ್ಟ್ರಿಗೆ ರೋಟ್ರಿ ಹಾಕ್ಕೊಂಡು ಪೂರ್ತಿ ರೋಟ್ರಿ ಹೊಡಿತೀನಿ. ಒಂದು ಕಡೆಯಿಂದ ಇವಾಗ ಕಳೆ ಕಳೆನೆಲ್ಲ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ಪೂರ್ತಿ ಇವತ್ತು ಇದೇ ವರ್ಕು. ಆದರೆ ಎಷ್ಟು ಲೈನ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಟೋಟ್ಲು ಏಳು ಲೀಟ್ರು ಪೆಟ್ರೋಲ್ ತಂದಿದ್ದೀನಿ. ನೋಡೋಣ ಎಷ್ಟು ಪೆಟ್ರೋಲ್ ಕುಡಿತದೆ ಅಂತ ಗೊತ್ತಿಲ್ಲ. ಇದೇ ಸ್ಟಾರ್ಟಿಂಗ್ ಇವಾಗ ಹಿಡಿತಿರೋದು ನಾನು. ನೋಡ್ತಿರ್ಬೋದು, ಒಂದು ಕಡೆಯಿಂದ ಪೂರ್ತಿ ಬಡ್ಡೆಗೆ ಹಿಡಿಬೋದು ಈ ಬ್ರಷ್ ಕಟ್ರಲ್ಲಿ. ಏನು ಎಷ್ಟೇ ಕಳೆ ಇದ್ರೂ ಪೂರ್ತಿ ಬಡ್ಡೆಗೆ ಹಿಡಿಬೋದು. ಅಂದರೆ ದಪ್ಪ ಕಡ್ಡಿ ಆದರೆ ಕಟ್ಟಾಗಲ್ಲ, ವೈರ್ ಕಟ್ಟಾಗ್ಬಿಡುತ್ತೆ. ಪ್ರೆಷರ್ ಜಾಸ್ತಿ ಕೊಟ್ಟು ಕಟ್ ಮಾಡಿದ್ರೆ ಒಂದು ಬೆಳ್ಳು ದಪ್ಪದ ಕಡ್ಡಿ ಬೇಕಾದ್ರೆ ಕಟ್ಟಾಗುತ್ತೆ. ಬೇರೆ ಕಾಂಗ್ರೆಸ್ ಕಡ್ಡಿ ಯಾವಾರ ಇದ್ರೂ ತೀರಾ ದಪ್ಪ ಕಡ್ಡಿ ಆದರೆ ಕಟ್ಟಾಗಲ್ಲ. ನಮ್ಮದು ಇದು ಕಲ್ಲೆಲ್ಲ ಆಗಿರೋದ್ರಿಂದ ಜಾಸ್ತಿ ಕಲ್ಲುಗಳೆಲ್ಲ ಕಾಲು ಕೈಗೆಲ್ಲ ಹೊಡೆದ ಹೊಡಿತಾವೆ ಇದು. ನಾನಿವಾಗ ಮಾಸ್ಕ್ ಹಾಕೊಂಡಿಲ್ಲ ಇನ್ನು, ನಾನು ಪ್ಯಾಂಟ್ ಹಾಕೊಂಡು ಬರೋದು ಮರ್ತುಬಿಟ್ಟಿದ್ದೆ. ಪ್ಯಾಂಟ್ ಹಾಕೊಂಡು ಹೊಡೆದ್ರೆ ಕಾಲು ಕೈಗೆಲ್ಲ ಏನು ಕಲ್ಲುಗಳು ಹೊಡೆಯಲ್ಲ, ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ, ಅಷ್ಟು ಏಟು ಬೀಳಲ್ಲ. ನಾನು ನೆಕ್ಸ್ಟ್ಗೆ ಪ್ಯಾಂಟ್ ಹಾಕೊಂಡು ಮಾಸ್ಕ್ ಹಾಕೊಂಡು ಹಂಗೆ ಕಣ್ಗಳಿಗೆ ಕನ್ನಡಕನಾರು ಹಾಕೊಂಬೋದು, ಇಲ್ಲದ್ರೆ ಒಂದು ಶೀಲ್ಡ್ ಬರುತ್ತೆ, ಆ ಶೀಲ್ಡ್ದು ಐತಿ ನನ್ನ ಹತ್ರ, ಅದನ್ನು ಹಾಕೊಂಡು ಪೂರ್ತಿ ಇವತ್ತು ಟ್ರೆಂಚ್ ಒಳಗೆ ಏಕ ಒಂದೊಂದು ಲೈನು ಟೋಟ್ಲು ಇಪ್ಪತ್ತೊಂದು ಲೈನ್ ಇದೆ ನಮ್ಮದು. ಹಿಂಗೆ ಹಿಂಗೆ ಉದ್ದುದ್ದಕ್ಕೆ ಮಳೆ ಗಿಡ ಹೆಂಗೆ ಕಾಣಿಸ್ತಿದ್ದಾವೆ ಹಿಂಗೆ ಹಿಂಗೆ ಉದ್ದುದ್ದಕ್ಕೆ ಇಪ್ಪತ್ತೊಂದು ಲೈನ್ ಇದೆ ಈ ಥರದವು. ಟೋಟ್ಲು ಇಪ್ಪತ್ತೊಂದು ಲೈನು ಇವತ್ತು ಬ್ರಷ್ ಕಟರಲ್ಲಿ ಹೊಡಿಬೇಕು. ನೋಡೋಣ ಎಷ್ಟು ಲೈನ್ ಆಯ್ತವೆ ಅಂತ ಗೊತ್ತಿಲ್ಲ. ಈ ಕಡೆಯಿಂದ ಕಟ್ ಮಾ ಒಂದೊಂದೇ ಲೈನು ಒಂದೊಂದೇ ಲೈನ್ ಹೋಗ್ಬೇಕು. ನಾನಿವಾಗ ಒಂದು ಸ್ವಲ್ಪ ಫ್ರಂಟಲ್ಲಿ ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ಸುತ್ತ ಹಿಡಿತಿದ್ದೀನಿ. ಒಂದು ಕಡೆಯಿಂದ ಪೂರ್ತಿ ಒಂದೊಂದು ಲೈನೇ ಒಂದೊಂದು ಲೈನೇ ನೀಟಾಗೆ ಟ್ರಂಚ್ ಏನು ಬದ ಇವಾಗ ಮಧ್ಯದ ಬದ ಇದ್ದರೂ ಅಷ್ಟೇ ನೀಟಾಗಿ ಬದನು ಪೂರ್ತಿ ಎಲ್ಲ ಮಧ್ಯದ ಬದಲು ಎಲ್ಲ ಪೂರ್ತಿ ಈ ರೋಟ್ ಇದರೊಳಗೆ ಬ್ರಷ್ ಕಟ್ರ್ ಮಿಷಿನಲ್ಲಿ ಪೂರ್ತಿ ಕಳೆ ಹೊಡೆಯಬೋದು. ಕಡೆಯಿಂದ ನಾನಿವಾಗ ಹೋಗ್ತೀನಿ. ಕ ಪೂರ್ತಿ ಇವತ್ತು ಇದನ್ನೆಲ್ಲ ಮುಗಿಸಿ ತಿರ್ಗಾ ಕುರಿ ಗೊಬ್ಬರ ಐತೆ ನೋಡ್ತಿರ್ಬೋದು ಇಲ್ಲಿ ಕೆಳಗಡೆ ಚೀಲದಲ್ಲಿ ಸ್ಟಾರ್ಟಿಂಗಲ್ಲಿ ಕುರಿ ಗೊಬ್ಬರ ಐತೆ. ಟೋಟ್ಲ್ ಇನ್ನೂ ಒಂದು ಐವತ್ತು ಚೀಲನೇ ಏನೋ ಕುರಿ ಗೊಬ್ಬರ ಐತೆ. ಈ ಬ್ರಷ್ ಕಟರ್ದೆಲ್ಲ ಹೊಡೆದಾದ್ಮೇಲೆ ಕುರಿ ಗೊಬ್ಬರನ ಒಂದೊಂದು ಅರ್ಧ ಅರ್ಧ ಚೀಲ ಈ ಸೈಡು ನಾನು ನಿಂತಿರೋ ಸೈಡಲ್ಲಿ ಒಂದು ಸ್ವಲ್ಪ ಗಿಡಗಳು ಡೌನ್ ಇದ್ದಾವೆ, ಈ ಕಡೆ ಸೈಡಲ್ಲಿ ಒಂದು ಸ್ವಲ್ಪ ಗಿಡಗಳು ಚೆನ್ನಾಗಿದ್ದಾವೆ. ನೀವು ಗೆಪ್ಪೆ ಸಸಿ ನಾನ್ನೂರು, ಆಮೇಲೆ ಪ್ಯಾಕೆಟ್ ಸಸಿ ಇನ್ನೂರು ತಂದು ಹಾಕಿದ್ದೆ. ಟೋಟ್ಲು ಆರುನೂರು ಗಿಡ.
ಒಂದು ಸಸಿ ಬಂದು ನಾನು ತಂದಿದ್ದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಪ್ಯಾಕೆಟು. ಗೆಪ್ಪೆ ಸಸಿನೂ ಪರಿಚಯ ಇರೋರು ಕೊಟ್ಟರು, ಅವರು ಐವತ್ತು ರೂಪಾಯಿನಾಗೆ ಕೊಟ್ಟಿದ್ದರು. ಗಿಡನ ನಾವೇ ಕಿತ್ಕೊಂಬಂದಿದ್ದು. ಒಂದು ವರ್ಷನೂ ಆಗೈತೆ ಕರೆಕ್ಟಾಗಿ. ಅಕ್ಟೋಬರ್ ಒಂದಕ್ಕೆ ಅಕ್ಟೋಬರ್ ಒಂದಕ್ಕೆ ಒಂದು ವರ್ಷ ಕರೆಕ್ಟಾಗಿ ನಮ್ಮ ಅಡಿಕೆ ಗಿಡ ಕಟ್ಟಿ. ನಾನು ಒಂದು ತಪ್ಪು ಮಾಡ್ಕೊಂಡಿದ್ದೇನು ಅಂದರೆ, ಡ್ರಿಪ್ ಪೈಪ್ ನಾನು ಅಡ್ಡಡ್ಡ ಎಳೆದ್ಬಿಟ್ಟೆ, ಉದ್ದುದ್ದೇ ಎಳಿಬೇಕಾಯಿತು. ಅದೊಂದು ನಾನು ತಪ್ಪು ಮಾಡ್ಕೊಂಡೆ. ಅಂದರೆ ಯಾರೂ ನನಗೆ ಸಜೆಷನ್ ಕೊಡಲಿಲ್ಲ ಈ ಥರ ಮಾಡ್ಕೊಬೇಕು ಅಂತ. ಅದರಿಂದ ಅಡ್ಡಡ್ಡನೇ ಎಳೆದಿದ್ದೀನಿ. ಏನಿಲ್ಲ, ಇವಾಗ ಸದ್ಯಕ್ಕೆ ಟ್ರೆಂಚನ್ನು ಮುಚ್ಕೊಂಡ್ರೆ ನೀಟಿಗೆ ಅದೇ ಪೈಪ್ ನೀಟಿಗೆ ಒಂದೇ ಲೆವೆಲಲ್ಲಿ ಕುತ್ಕೊತದೆ. ಟೋಟ್ಲು ಇವಾಗ ಒಂದೊಂದು ಐದೈದು ಲೈನ್ಗೆ ಐದೈದು ಲೈನ್ ಅನ್ನಂಗೆ ಟ್ರೆಂಚ ಡ್ರಿಪ್ ಪೈಪ ಡಿವೈಡ್ ಮಾಡಿದ್ದೀನಿ. ಆ ಕಡೆಗೆ ಐದು ಲೈನ್ಗೆ, ಈ ಕಡೆಗೆ ಐದು ಲೈನ್ಗೆ, ಟೋಟ್ಲ್ ಇಪ್ಪತ್ತೊಂದು ಲೈನಿಗೆ ಅಲ್ಲಿಗೆ ಎರಡು ಸೈಡ್ಗೂ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಐದೈದು ಲೈನು ಪೈಪ್ ಎಳೆದಿದ್ದೀನಿ. ಅಷ್ಟಕ್ಕೆ ಒಂದು ಸ್ವಲ್ಪ ಪ್ರೆಷರಾಗಿ ನೀರು ಹೋಗಲಿ ಅಂತ. ನೋಡ್ತಿರ್ಬೋದು ಇವಾಗ ಮೂರು ಲೈನ್ ಏಕ ನಾನು ಹೊಡೆದಿದ್ದೆ. ಈ ಥರ ಪೂರ್ತಿ ಕಳೆ ಎಲ್ಲ ಕಟ್ಟಾಗಿದೆ. ಪೂರ್ತಿ ಈ ಥರ ಮೂರು ಲೈನ್ ಮಾತ್ರ ಇವಾಗ ಹಿಡ್ದಿದ್ದೀನಿ. ಪೂರ್ತಿ ಇವಾಗ ಅಡಿಕೆ ಗಿಡಗಳು ಸಣ್ಣ ಸಸಿನೂ ಸಹ ಕಾಣಿಸ್ತಿದೆ. ಮುಂಚೆ ಒಂದು ಸಸಿನೂ ಕಾಣಿಸ್ತಿರ್ಲಿಲ್ಲ, ಡೌನ್ ಇರೋ ಸಸಿ ಆಗಿರೋದ್ರಿಂದ ಯಾವ ಕಾಣಿಸ್ತಿರ್ಲಿಲ್ಲ. ಇವಾಗ ದೊಡ್ಡ ಸಸಿಗಳೇ ಆಗ್ಬೋದು, ಸಣ್ಣ ಸಸಿಗಳೇ ಆಗ್ಬೋದು, ಕಳೆ ತೆಗೆದ್ಮೇಲೆ ನೀಟಾಗಿ ಕಾಣಿಸ್ತಿದ್ದಾವೆ ನೋಡಿ. ಈ ಥರಕ್ಕಿದ್ದಾವೆ ನಮ್ಮ ಇನ್ನು ಅಡಿಕೆ ಗಿಡ ನೋಡಿ. ಇನ್ನು ಈ ಸೈಡಲ್ಲಿ ಪೂರ್ತಿ ಇನ್ನು ಬ್ರಷ್ ಕಟರ್ ಹೊಡಿಬೇಕು. ಈ ಸೈಡು ಆಮೇಲೆ ಹೊಡಿತೀನಿ, ಇವಾಗ ಒಂದು ಕಡೆಯಿಂದ ಹೋಯ್ತೀನಿ, ಈ ಸೈಡಿಂದ ಹೊಡ್ಕೊಂಡು ಹೋಗ್ತೀನಿ ಟೋಟ್ಲು. ಇತ್ತಾಗೆ ನಾನು ನಿಂತಿರೋ ಜಾಗದಿಂದ ಇನ್ನೂ ಹನ್ನೆರಡು ಲೈನನ್ನು ಇದ್ದಾವೆ. ಹನ್ನೆರಡು ಲೈನ್ಗಳ್ನೂ ಪೂರ್ತಿ ಬ್ರಷ್ ಕಟರ್ ಮಿಷಿನ್ನ ಹಿಡಿಬೇಕು ನೋಡಿ. ಇವಾಗ ಈ ಥರಕ್ಕೆ ಇರೋದ್ರಿಂದ ಇವಕ್ಕೆ ಒಂದು ಸ್ವಲ್ಪ ಕುರಿ ಗೊಬ್ಬರನ ಒಂದೊಂದು ಅರ್ಧ ಅರ್ಧ ಚೀಲ ಐತೆ, ಅದನ್ನೆಲ್ಲ ಪೂರ್ತಿ ಹಾಕ್ತೀನಿ ನೋಡಿ. ಇವಾಗ ನತ್ತಾಗೆ ನಾಲ್ಕು ಲೈನ್ ಇದೆ ಟೋಟ್ಲ್. ಇವಾಗ ಹನ್ನೆರಡರಲ್ಲಿ ಇನ್ನೊಂದು ನಾಲ್ಕು ಲೈನು ಅಂದರೆ ಇನ್ನು ಎಂಟು ಲೈನು ಹೊಡೆದಿದ್ದೀನಿ ಆಲಯ. ಇನ್ನು ನಾಲ್ಕು ಲೈನ್ ಇದ್ದಾವೆ ಆ ಕಡೆ. ಇದು ನಮ್ಮ ರೈತರುಗಳ ಶ್ರಮ ಇರುತ್ತದೆ ಫ್ರೆಂಡ್ಸ್. ಎಲ್ಲ ರೈತರುಗಳದ್ದು ಇದೇ ಥರ ಒಂದು ಶ್ರಮ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಾಚ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಎಲ್ರಿಗೂ ಒಳ್ಳೆಯದಾಗಲಿ.